ಹಾಯ್ ಫ್ರೆಂಡ್ಸ್, ಇವತ್ತು ಬ್ಲೌಸ್ನ ಹುಕ್ಸ್ಗೆ ಹೇಗೆ ರಿಂಗ್ಸ್ ಹಾಕೋದು ನೋಡೋಣ ಬನ್ನಿ. ಈ ಥರ ನೋಡಿ ಸ್ಟ್ರೈಟಾಗಿ ಇಟ್ಕೊಬೇಕು ಹುಕ್ಸ್ನ ಮುಂದ್ಗಡೆ. ನೋಡಿ, ನಾನು ಸೂಜಿ ಮತ್ತು ದಾರ ತೊಗೊಂಡಿದ್ದೀನಿ ಮತ್ತು ಮಾರ್ಕಿಂಗ್ ಚಾಕ್ ತೊಗೊಂಡಿದ್ದೀನಿ. ಈಗ ಮಾರ್ಕ್ ಮಾಡಬೇಕು. ನೋಡಿ, ಸ್ಟ್ರೈಟಾಗಿ ಈ ಥರ ಇಟ್ಕೊಬೇಕು ಹುಕ್ಸ್ನ ಮುಂದೆ. ಕೆಳಗಡೆ ಸಮವಾಗಿರಬೇಕು, ಮೇಲ್ಗಡೆ ಸ್ವಲ್ಪ ಹೆಚ್ಚು ಕಡಿಮೆ ಬಂದರೂ ಪರವಾಗಿಲ್ಲ, ಕೆಲವೊಂದು ಬ್ಲೌಸ್ಗಳು ಹಾಗೆ ಇರುತ್ತೆ. ನೋಡಿ, ನಾನು ಯಾವ ರೀತಿ ಮಾರ್ಕ್ ಮಾಡ್ತಿದ್ದೀನಿ ಹಾಗೆ ಮಾಡಬೇಕು. ಹುಕ್ಸ್ನ ಮುಂದ್ಗಡೆ ಮಾರ್ಕಿಂಗ್ ಚಾಕಲ್ಲಿ ಈ ಥರ ಸ್ಟ್ರೈಟಾಗಿ ಫಸ್ಟು ಮಾರ್ಕ್ ಮಾಡ್ಕೊಬೇಕು. ನೋಡಿ, ಈ ಥರ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ನಾನು ದಾರ ತಗೊಂಡಿದ್ದೀನಿ. ದಾರದ ಒಂದು ತುದಿ ನೋಡಿ ನನ್ನ ಕೈನಲ್ಲಿದೆ. ಈ ಥರ ನಾನು ದಾರನ ಎಳ್ಕೊತಾ ಇದ್ದೀನಿ. ಈ ಥರ ಒಂದು 3 ಸಲ ಅಥವಾ 4 ಸಲ ಈ ಥರ ದಾರನ ಎಳ್ಕೊಂಡು ಕಟ್ ಮಾಡಬೇಕು. ಆಗ ದಾರದ ಎರಡೂ ತುದಿಗಳು ನಮಗೆ ಸಿಗುತ್ತೆ. ಈ ಎರಡೂ ದಾರದ ತುದಿಗಳನ್ನು ನಾವು ಸಮ ಮಾಡಿಕೊಂಡು ನೋಡಿ, ಈ ಥರ ಸಮ ಮಾಡಿಕೊಂಡು ಸೂಜಿಗೆ ಹಾಕೊಬೇಕಾಗುತ್ತೆ. ನೋಡಿ, ನಾನು ಸೂಜಿಗೆ ಹಾಕ್ಕೊಂಡಿದ್ದೀನಿ. ಸೂಜಿಗೆ ಹಾಕ್ಕೊಂಡು ಎರಡನ್ನೂ ಸಮ ಮಾಡ್ಕೊಬೇಕು. 2 + 2 4 ಆಗಿರುತ್ತೆ, 4 ದಾರ ಆಗಿರುತ್ತೆ. ನೋಡಿ, ಈಗ ಆ ಕಡೆದು 2 ಮತ್ತು ಈ ಕಡೆ 2, ಈ ಎರಡೂ ದಾರದ ತುದಿಗಳನ್ನು ನೋಡಿ ಗಂಟು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ರೌಂಡ್ ಮಾಡಿ ಒಂದ್ಸಲ ಹಿಂದಕ್ಕೆ ಎಳೆದ್ರೆ ಗಂಟಾಗಿರುತ್ತೆ. ನೋಡಿ, ಗಂಟಾಗಿದೆ. ಸೊ ನೋಡಿ, ಸೂಜಿ ಮತ್ತು ದಾರ ಈ ರೀತಿ ರೆಡಿಯಾಗಿದೆ. ಈಗ ಹುಕ್ಸ್ಗೆ ರಿಂಗ್ಸ್ನ ಹೇಗೆ ಹಾಕೋದು ನೋಡೋಣ ಬನ್ನಿ. ನೋಡಿ, ಈ ಥರ ಸ್ಟ್ರೈಟ್ ಮಾಡ್ಕೊಬೇಕು. ಫಸ್ಟು ಬ್ಲೌಸ್ನ ಸ್ಟ್ರೈಟ್ ಮಾಡಿಕೊಂಡು ನೋಡಿ ಈ ಥರ ಇಟ್ಕೊಬೇಕು. ನಾನು ಎಡಗೈಲಿ ಯಾವ ರೀತಿ ಇಟ್ಕೊಂಡಿದ್ದೀನಿ ಈ ಥರ ಕೆಳಗಡೆಯಿಂದ ಈ ಥರ ಸೂಜಿನ ಪಾಸ್ ಮಾಡಬೇಕು. ಗಟ್ಟಿ ಇರುತ್ತೆ ಸ್ವಲ್ಪ, ಯಾಕೆಂದರೆ ಅಲ್ಲಿ ರಬ್ ಮಾಡಿ ರಿಂಗ್ಸ್ ಪಟ್ಟೆನ ಹೊಲಿದಿರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಫೋರ್ಸ್ಫುಲ್ಲಾಗಿ ನಾವು ಆ ಸೂಜಿನ ಎಳ್ಕೊಬೇಕು ಮತ್ತು ಸೂಜಿನ ಮುಂದಕ್ಕೆ ಪಾಸ್ ಮಾಡಬೇಕು.
ಕೆಳಗಡೆಯಿಂದ ಸೂಜಿನ ಎತ್ಕೊಂಡು ಮಾರ್ಕಿಂಗ್ ಚಾಕಲ್ಲಿ ಏನು ಮಾರ್ಕ್ ಮಾಡಿದ್ದೀವಿ ಅದಕ್ಕಿಂತ ಸ್ವಲ್ಪ ಮುಂದೆ ಈ ಥರ ಮತ್ತೆ ಸೂಜಿನ ಮುಂದಕ್ಕೆ ಪಾಸ್ ಮಾಡಬೇಕು. ಮತ್ತು ಹಿಂದ್ಗಡೆಯಿಂದ ಸೂಜಿನ ಕೆಳಗಡೆಯಿಂದ ಮೇಲಕ್ಕೆ ಪಾಸ್ ಮಾಡಿ ಸ್ವಲ್ಪ ಗ್ಯಾಪ್ ಕೊಟ್ಟು ಮತ್ತೆ ಮುಂದಲಿಂದ ಹಿಂದಕ್ಕೆ ಈ ಥರ ಪಾಸ್ ಮಾಡಬೇಕು. ಈ ಥರ ಒಂದು ಪ್ರೊಸೆಸ್ನ ಒಂದು 4 ಸಲ ರಿಪೀಟ್ ಮಾಡಬೇಕು.
ನೋಡಿ, ಈಗ ನಾನು ಮೇಲ್ಗಡೆಯಿಂದ ಸೂಜಿನ ಚುಚ್ಚಿ ಪಾಸ್ ಮಾಡ್ತಾ ಇದ್ದೀನಿ. ಗಂಟಾಗುವಂಥ ಚಾನ್ಸಸ್ ಇರುತ್ತೆ, ಅಲ್ಲೇ ಸರಿ ಮಾಡ್ಕೊಳ್ಳಿ ದಾರಾನ. ಹೆಚ್ಚು ಕಡಿಮೆ ಬರ್ತಾ ಇದೆ ದಾರ ನೋಡಿ, ಇಲ್ಲಿ ಕೆಳಗಡೆ ತುಂಬ ಮೇಲ್ಗಡೆ ಅಂತ ಅದೆಲ್ಲ ತಲೆ ಕೆಡಿಸ್ಕೊಬೇಡಿ, ಅದು ಕಾಮನ್, ಅದು ಬಂದೇ ಬರುತ್ತೆ. ನೋಡಿ ಈಗ ಎಲ್ಲ ಸ್ಟ್ರೈಟ್ ಆಗುತ್ತೆ. ನಿಮ್ಗೆ ಹೆಚ್ಚು ಕಡಿಮೆ ಬಂದಿರುತ್ತಲ್ಲ, ನೀವು ಹಾಕಿರುವಂತಹ ಸ್ಟಿಚ್ ಥರ ಇರುತ್ತಲ್ಲ ದಾರ, ಅದು ನೋಡಿ ಸರಿ ಹೋಗುತ್ತೆ. ನೋಡಿ, ಈ ಥರ ನಾನು ಯಾವ ರೀತಿ ಒಳಗಡೆ ಈ ಥರ ಹಾಕ್ತಾಯಿದ್ದೀನಿ ದಾರನ, ಈ ಥರ ಹಾಕಿ ಹಿಂದಕ್ಕೆ ಎಳ್ದಾಗ ಏನಾಗುತ್ತೆ, ಅಲ್ಲಿ ಗಂಟಾಗುತ್ತೆ.
ಈ ಥರ ಸೂಜಿಯಿಂದ ಮೇಲಕ್ಕೆ ಹಾಕಬೇಕು ದಾರನ, ಆವಾಗ ಗಂಟಾಗುತ್ತೆ, ಆವಾಗ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ರಿಂಗ್ಸು. ನೋಡಿ, ಇದನ್ನು ಕೂಡ ನಾನು 4 ಸಲ ಈ ಥರ ಗಂಟು ಹಾಕಿದೆ. ಮತ್ತು ಮುಂದೆಯಿಂದ ಸೂಜಿನ ಈ ಥರ ಪಾಸ್ ಮಾಡಿ ಹಿಂದೆ 3 ಸಲ ಗಂಟು ಹಾಕಬೇಕು, ಆವಾಗ ಗಟ್ಟಿಯಾಗಿ ಕೂತ್ಕೊಂಡಿರುತ್ತೆ. ಕೆಳಗಡೆ ರಿಂಗ್ಸು ಮತ್ತು ಮೇಲ್ಗಡೆ ರಿಂಗ್ಸು ಹಾಕಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಏಕೆಂದರೆ ಸ್ವಲ್ಪ ಬಟ್ಟೆ ದಪ್ಪ ಇರುತ್ತೆ ಅಲ್ವಾ, ಅದಕ್ಕಾಗಿ 2, 3, 4ನೇ ರಿಂಗ್ಸ್ಗಳನ್ನ ಈಸಿಯಾಗಿ ಹಾಕ್ಬೋದು. ನೋಡಿ, ಈಗ ಎರಡನೇ ರಿಂಗ್ಸ್ ಹಾಕ್ತಾ ಇರೋದು. ಈಗ ನಾನು ಕೆಳಗಡೆಯಿಂದ ಸೂಜಿನ ಪಾಸ್ ಮಾಡ್ತೀನಿ. ನೋಡಿ, ಮಾರ್ಕಿಂಗ್ ಚಾಕಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದಕ್ಕಿಂತ ಸ್ವಲ್ಪ ಮುಂದೆ ಮತ್ತೆ ಸೂಜಿನ ನಾನು ಈ ಥರ ಪಾಸ್ ಮಾಡ್ತೀನಿ. ಮತ್ತೆ ಕೆಳಗಡೆಯಿಂದ ಎಳ್ಕೊತೀನಿ ಸೂಜಿನ, ಮತ್ತೆ ಮೇಲ್ಗಡೆಯಿಂದ ಈ ಥರ ಹಿಂದಕ್ಕೆ ಕಳಿಸ್ತೀನಿ. ಮತ್ತೆ ಕೆಳಗಡೆಯಿಂದ ಸೂಜಿನ ಎತ್ಕೊಂಡು ಮತ್ತೆ ಅದೇ ಜಾಗದಲ್ಲಿ ಚುಚ್ಚಿ ಹಿಂದಕ್ಕೆ ಕಳಿಸ್ತೀನಿ. ನೋಡಿ, ಇದು 4ನೇ ಸಲ ಈ ಥರ ಸೂಜಿನ ಎತ್ಕೊಂಡು ಮತ್ತೆ ಮುಂದಕ್ಕೆ ಈ ಥರ ಸೂಜಿನ ಚುಚ್ಚಿ ನೋಡಿ, ಈ ಥರ 4 ಸಲ ಎಳ್ಕೊಂಡೆ. ನೋಡಿ, ಈಗ ಮತ್ತೆ ಸೂಜಿನ ಎಳ್ಕೊಂಡು ನೋಡಿ, ಈ ಥರ ಗ್ಯಾಪ್ ಏನಿರುತ್ತೆ ಆ ಗ್ಯಾಪ್ನ ಕನ್ಫರ್ಮ್ ಮಾಡ್ಕೊಬೇಕು. ನೋಡಿ, ಈ ಥರ ಗ್ಯಾಪ್ ಇದೆ, ಅದ್ರ ಮೇಲೆ ಈ ಥರ ಸೂಜಿನ ಹಾಕಿ ಅದರ ಮೇಲೆ ಈ ಥರ ದಾರನ ಸುತ್ತಿದಾಗ ಏನಾಗುತ್ತೆ, ಅದು ಗಂಟಾಗುತ್ತೆ. ನೋಡಿ, ಈಗ 2 ಗಂಟು ಹಾಕಿದ್ದೀನಿ. ನೋಡಿ, ಈಗ 3ನೇ ಗಂಟು. ನೋಡಿ, ಈಗ 4ನೇ ಗಂಟು. ನೋಡಿ, 4 ಗಂಟು ಹಾಕಿದೆ. ಮತ್ತು ನಾನು ಸೇಮ್ ಅದೇ ಪ್ಲೇಸಿಂದ ಈ ಥರ ಸೂಜಿನ ಹಿಂದಕ್ಕೆ ತಳ್ಳಿ ನೋಡಿ ಇಲ್ಲಿ 3 ಗಂಟನ್ನು ಹಾಕ್ತೀನಿ. ನೀವು ಈ ಥರ ರಿಂಗ್ಸ್ನ ಹಾಕೋದ್ರಿಂದ ತುಂಬ ಗಟ್ಟಿಯಾಗಿ ಕೂತ್ಕೊಂಡಿರುತ್ತೆ, ಕೀಳೋಂಥ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ನೋಡಿ, ಈಗ ಎರಡನೇ ರಿಂಗ್ಸ್ ಕೂಡ ಹಾಕಿ ಆಗಿದೆ. ನೋಡಿ, ಕಂಪ್ಲೀಟ್ ಆಗಿದೆ. ಈಗ ಮೂರನೇ ರಿಂಗ್ಸ್ ಹಾಕೋಣ ಬನ್ನಿ. ನೋಡಿ, ಈಗ ಮೂರನೇ ರಿಂಗ್ಸ್ ಹಾಕೋಣ. ಈಗಲೂ ಕೂಡ ಹಾಗೇನೆ ನೋಡಿ, ಏನು ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಮಾಡಿದೀವಿ ಅದ್ರ ಕೆಳಗಡೆಯಿಂದ ಈ ಥರ ಸ್ವಲ್ಪ ಜಾಗ ಬಿಟ್ಟು ಸೂಜಿನ ಎತ್ಕೊಂಡು ಆ ಮಾರ್ಕ್ಗಿಂತ ಸ್ವಲ್ಪ ಮುಂದೆ ಮತ್ತೆ ಸೂಜಿನ ಹಿಂದಕ್ಕೆ ಪಾಸ್ ಮಾಡಬೇಕು. ನೋಡಿ, ಈ ಥರ ಹಿಂದಕ್ಕೆ ಕಳಿಸ್ಬೇಕು. ಮತ್ತೆ ಸೂಜಿನ ಕೆಳಗಡೆಯಿಂದ ಮೇಲಕ್ಕೆ ಈ ಥರ ತಗೊಂಡು ಮತ್ತೆ ಮುಂದಿನಿಂದ ಹಿಂದಕ್ಕೆ ಪಾಸ್ ಮಾಡಬೇಕು. ನಾವು ಫಸ್ಟ್ ಟೈಮು ಎಲ್ಲಿಂದ ಶುರು ಮಾಡಿರ್ತೀವಿ ಮತ್ತು ಸೆಕೆಂಡ್ ಟೈಮು ಹಾಗೆ ಮಾಡಬೇಕು. ಕಂಟಿನ್ಯೂಯಸ್ಸಾಗಿ ಈ ಥರ 4 ಸಲ ಮಾಡಬೇಕು. ನೋಡಿ, ನಾನು 4 ಸಲ ಮಾಡಿದ್ದೀನಿ. ನೋಡಿ, ದಾರ ಚಿಕ್ಕದಾಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಹೊಸದಾಗಿ ನಾನು ಸೂಜಿಗೆ ದಾರ ಹಾಕ್ಕೊಂಡಿದ್ದೀನಿ. ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಲ್ಲ, ಸೇಮ್ ಹಾಗೇ ನಾನು ಮತ್ತೆ ಒಂದು ಸಲ ಈ ಥರ ದಾರನ ಹಾಕ್ಕೊಂಡಿದ್ದೀನಿ ಸೂಜಿಗೆ. ಮತ್ತು ಹಿಂದಕ್ಕೆ ನಾವೆಲ್ಲಿ ಕಟ್ ಮಾಡಿರ್ತೀವಿ ಅಲ್ಲಿಂದಾನೇ ಮತ್ತೆ ಸ್ಟಾರ್ಟ್ ಮಾಡಬೇಕು ಅದೇ ಪ್ರೊಸೆಸ್ಸನ್ನು. ನೋಡಿ, ನಾನು 4 ಸಲ ಹಾಕಿದ್ದೆ. ನೋಡಿ, ಈಗ ಗಂಟು ಹಾಕ್ತೀನಿ. ನೋಡಿ, ಈಗ ಮೂರನೇ ಗಂಟು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈಗ 4ನೇ ಗಂಟು.
ನೋಡಿ, ಈ ಥರ 4 ಗಂಟನ್ನು ಹಾಕಿದ್ಮೇಲೆ ಹಿಂದಕ್ಕೆ ಸೂಜಿನ ಈ ಥರ ಚುಚ್ಚಿ ನೋಡಿ ಇಲ್ಲಿ 3 ಗಂಟೆ ಹಾಕಬೇಕು. ತುಂಬ ಈಸಿ ಇರುತ್ತೆ ರಿಂಗ್ಸ್ ಹಾಕುವಂಥದ್ದು. ಈ ಥರ ಹಾಕಿದ್ರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಆದರೆ ಕೆಲವೊಬ್ಬರು ಮೇಲ್ಗಡೆನೇ ಎತ್ಕೊತಾರೆ, ಹಿಂದಕ್ಕೆ ಪಾಸ್ ಮಾಡಲ್ಲ ಸೂಜಿನ, ಹಾಗೆ ಮೇಲ್ಗಡೆ ಎತ್ಕೊಂಡು ರಿಂಗ್ಸ್ ಹಾಕ್ತಾರೆ. ಆ ಥರ ಮಾಡಿದ್ರೆ ಕಿತ್ತೋಗೋಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ನಾನು ತುಂಬ ವರ್ಷದಿಂದ ಇದೇ ಥರ ರಿಂಗ್ಸ್ ಹಾಕ್ತಾ ಇರೋದು. ಸೊ ಯಾವ ಕಸ್ಟಮರು ಕೂಡ ಇಶ್ಯೂ ಅಂತ ಏನೂ ಹೇಳಲಿಲ್ಲ. ನೋಡಿ, 1-2 ಬ್ಲೌಸ್ಗೆ ಹಾಕಿದ್ರೆ ಈಸಿಯಾಗಿ ಬರುತ್ತೆ. ಜಸ್ಟ್ ಅದೇನು ಪ್ರೊಸೆಸ್ ಏನಿದೆ ಅಂತ ಅದು ನೀಟಾಗಿ ತಿಳ್ಕೊಂಡ್ರೆ ನೀಟಾಗಿ ಹಾಕ್ಬೋದು ರಿಂಗ್ಸ್ ಅನ್ನೋದನ್ನು. ನೋಡಿ ನೋಡಿ ಮೂರನೇ ಸಲ ಹಾಕಿದೆ ನಾನು ಸೂಜಿನ. ನೋಡಿ, ಈಗ ನಾಲ್ಕನೇ ಸಲ. ಮತ್ತು ಈಗ ಕೆಳಗಡೆಯಿಂದ ಸೂಜಿ ಎತ್ಕೊಂಡು ಮತ್ತೆ ಕನ್ಫರ್ಮ್ ಮಾಡ್ಕೊಬೇಕು. ನೋಡಿ, ಗ್ಯಾಪ್ ಇದೆ. ನೋಡಿ, ಈ ಥರ ಸೂಜಿ ತಲೆ ಮೇಲೆ ಈ ಥರ ದಾರನ ಸುತ್ತಿದಾಗ ಅದು ನೀಟಾಗಿ ಗಂಟಾಗುತ್ತೆ. ಆವಾಗ ನೀಟಾಗಿ ಕೂತ್ಕೊಳ್ಳುತ್ತೆ. ತುಂಬ ಪೇಷನ್ಸಿಂದ ಮಾಡಿ, ತುಂಬ ಅರ್ಜೆಂಟಿಂದ ಮಾಡೋಕ್ಕೆ ಹೋಗಬೇಡಿ, ಗಂಟಾಗುವಂಥ ಚಾನ್ಸಸ್ ತುಂಬ ಇರುತ್ತೆ. ನೋಡಿ, ಈ ಥರ ಈಗ ಹಿಂದಕ್ಕೆ ಸೂಜಿನ ಪಾಸ್ ಮಾಡಿ ನೋಡಿ, ಹಿಂದೆ ಕೂಡ ನಾನು 3 ಗಂಟು ಹಾಕ್ತೀನಿ. 1, 2, ನೋಡಿ 3, ಈ ಥರ 3 ಗಂಟು ಹಾಕಿದೆ ಮತ್ತು ಕಟ್ ಮಾಡಿದೆ. ನೋಡಿ, ಈಗ ಇಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ, ಯಾಕೆ ಅಂದರೆ ಅಲ್ಲಿ ಸ್ವಲ್ಪ ಬಟ್ಟೆ ಒರಟಾಗಿರುತ್ತೆ. ಬ್ಲೌಸ್ನಲ್ಲಿ ಮೇಲ್ಗಡೆದು ಫಸ್ಟ್ ಒನ್ ರಿಂಗ್ಸ್ ನೋಡಿ, ಈ ಜಾಗದಲ್ಲಿ ಈ ಥರ ರಿಂಗ್ಸ್ ಹಾಕಬೇಕಾದ್ರೆ ನೋಡಿ ಅಲ್ಲಿ ನಾವು ಹೆಮ್ಮಿಂಗ್ ಪಟ್ಟಿ ಕಟ್ಟಿರ್ತೀವಿ ಅಥವಾ ಪೈಪಿಂಗ್ ಕಟ್ಟಿರ್ತೀವಿ, ಇಲ್ಲಾಂದರೆ ಲೇಸ್ ಹಾಕಿರ್ತೀವಿ, ಇಲ್ಲಾಂದರೆ ಯಾವುದಾದ್ರೂ ಎಂಬ್ರಾಯ್ಡಿಂಗ್ ವರ್ಕ್ ಇರ್ಬೋದು. ಸೊ ಈ ರೀಸನಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಪ್ರೆಸ್ ಮಾಡಿ ಹಾಕಿ ಅನ್ನೋವಂಥದ್ದು. ನೋಡಿ, ಈ ಥರ ಹುಷಾರಾಗಿ ಹಾಕಿ, ಕೈಗೆ ಚುಚ್ಕೊಳ್ಳುವಂಥ ಚಾನ್ಸಸ್ಸು ಇರುತ್ತೆ. ನೋಡಿ, ರಿಂಗ್ಸ್ ಹಾಕ್ತಾ ಹಾಕ್ತಾ ದಾರ ಎಷ್ಟು ಕಡಿಮೆ ಆಗಿದೆ ಅಂತ. ಸೊ ನೋಡಿ, ನಾನು ದಾರ ಕಡಿಮೆ ಆಗಿರೋದ್ರಿಂದ ಯಾವ ರೀತಿ ಹಾಕ್ತಾಯಿದ್ದೀನಿ ಮೇಲ್ಗಡೆ ಗಂಟನ್ನು ಅಂತ. ನಾನು ಫಸ್ಟು ಮೇಲ್ಗಡೆಯಿಂದ ಎತ್ಕೊತಾ ಇದ್ದೆ ದಾರನ. ಈಗ ನೋಡಿ, ಈ ಥರ ಸೂಜಿನ ಪಾಸ್ ಮಾಡಿ ನೋಡಿ ಹಿಂದ್ಲಿಂದ ಎತ್ಕೊತೀನಿ. ನೋಡಿ, ಈ ಥರನೂ ಕೂಡ ಗಂಟು ಹಾಕ್ಬೋದು. ನೋಡಿ, ದಾರ ಚಿಕ್ಕದಾಗಿರೋದ್ರಿಂದ ಮಾತ್ರ ನಾನು ಈ ಥರ ಹಾಕಿದ್ದು.
ನೋಡಿ, ಈಗಲೂ ಕೂಡ ನಾನು ಈ ಥರ ಸೂಜಿನ ಮುಂದಕ್ಕೆ ಪಾಸ್ ಮಾಡಿ ಹಿಂದಕ್ಕೆ ಎತ್ಕೊಂಡು ಈ ಥರ ಹಿಂದೆ ಇರುವಂತಹ ದಾರದಿಂದ ಈ ಥರ ಗಂಟನ್ನ ಹಾಕ್ತೀನಿ. ಸೊ ಈಗಲೂ ಕೂಡ ನೋಡಿ ನಾನು 3 ಗಂಟೆ ಹಾಕಿ ಇದನ್ನು ಮುಗಿಸ್ತಾ ಇದ್ದೀನಿ. ನೋಡಿ, ಕಟ್ ಮಾಡಿದೆ. ನೋಡಿ ಯಾವ ಥರ ಬಂದಿದೆ ಅಂತ ನೋಡೋಣ ಬನ್ನಿ. ನೋಡಿ, ಈ ಥರ ಬಂದಿದೆ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹುಕ್ಸ್ ಹೇಗೆ ಹಾಕೋದು ಅಂತ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋನೂ ಕೂಡ ಹೋಗಿ ನೋಡಿ. ನೋಡಿ, ಇಲ್ಲಿ ಎಕ್ಸ್ಟ್ರಾ ದಾರ ಬಂದಿದೆ. ಈ ದಾರನ ನಾನು ಈ ಥರ ಬ್ಲೇಡಿಂದ ಕಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.